ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೇ ನಾನು. ಕುವೆಂಪು ಈ ನಾಡು ಕಂಡ ರಸಋಷಿ, ಸಂತ ಕವಿ, ಯುಗದ ಕವಿ, ಜಗದ ಕವಿ. ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ತಮ್ಮ ಛಾಪನ್ನು ಮೂಡಿಸಿ ಕನ್ನಡಕ್ಕೊಂದು ಗರಿಯನ್ನು ತಂದು ರಾಷ್ಟ್ರಮಟ್ಟದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಉದ್ಘಾಟನೆ ಮಾಡಿದ ಕವಿ. ಅವರು ಭಾವಗೀತೆಗಳ ಸಂದರ್ಭಕ್ಕೆ ಬಂದಾಗ ಶೇಕ್ಸ್ಪಿಯರ್ನನ್ನು, ವರ್ಡ್ಸ್ವರ್ತನನ್ನು ಮೈ ಮೇಲೆ ಆವಾಹನೆ ಮಾಡಿಕೊಂಡಂತೆ ಗೀತೆಗಳನ್ನು ಬರೀತಾರೆ. ಅಂತಹ ಗೀತೆಗಳಿಗಾಗಿ ಅವರು ಪ್ರೇಮ ಕಾಶ್ಮೀರ ಒಂದು ಕವನ ಸಂಕಲನದಲ್ಲಿ ಶೇಕ್ಸ್ಪಿಯರನ ನೂರ ಹದಿನಾರನೇ ಸಾನೆಟ್, ಅಂದರೆ ಕನ್ನಡದಲ್ಲಿ ಸುನೀತ, ಅದನ್ನು ಭಾವಾನುವಾದದ ರೂಪದಲ್ಲಿ ಕನ್ನಡದೊಳಗಡೆ ತಂದಂಥ ಒಂದು ಸುಂದರವಾದ ಭಾವಗೀತೆ ಇದೆ. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನ್ನು ನಚ್ಚಿಹೆ ನಾನು. ಒಂದು ಆಧ್ಯಾತ್ಮಿಕ ಪರಿಕಲ್ಪನೆಯಲ್ಲಿ ನಮ್ಮನ್ನೆಲ್ಲ ಒಂದು ಯಾವುದೋ ಶಕ್ತಿ ಆಳ್ತಾ ಇದೆ, ಆ ಶಕ್ತಿಗೆ ನಾವೆಲ್ಲ ಅಧೀನರಾಗಿದ್ದೇವೆ. ಈ ಒಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡು ಬರೆದಿರ್ತಕ್ಕಂಥ ಒಂದು ಗೀತೆ ಇದು. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೇ ನಾನು. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ, ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ, ಚಿರಧ್ರುವ ತಾರೆಯು ನೀನೇ. ಓ ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೆ ನಾನು, ನಿನ್ನನೆ ನಚ್ಚಿಹೆ ನಾನು. ಇಲ್ಲದ ಸಲ್ಲದ ತೀರಗಳೆಡೆನ ತೊಳಲುತ ಬಳಲಿದರೇನು, ಇಲ್ಲದ ಸಲ್ಲದ ತೀರಗಳೆಡೆನ ತೊಳಲುತ ಬಳಲಿದರೇನು.
ದಿಟ್ಟಿಯು ನಿನ್ನೊಳು ನಟ್ಟಿರೆ ಕಡೆಗೆ, ದಿಟ್ಟಿಯು ನಿನ್ನೊಳು ನಟ್ಟಿರೆ ಕಡೆಗೆ, ತೀರವ ಸೇರೆನೆ ನಾನು, ತೀರವ ಸೇರೆನೆ ನಾನು. ಓ ಅಗಣಿತ ತಾರಾ ಗಣಗಳ ನಡುವೆ ನಿನ್ನ ನೆನಚಿಹೆ ನಾನು. ನನ್ನಿ ಜೀವನ ಸಮುದ್ರಯಾನಕ್ಕೆ, ನನ್ನಿ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ, ಚಿರಧ್ರುವ ತಾರೆಯು ನೀನೇ. ಓ ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೆ ನಾನು. ಚಂಚಲವಾಗಿಹ ತಾರಿಕೆಗಳಲ್ಲಿ ನಿಶ್ಚಲನೆಂದರೆ ನೀನೇ, ಚಂಚಲವಾಗಿಹ ತಾರಿಕೆಗಳಲ್ಲಿ ನಿಶ್ಚಲನೆಂದರೆ ನೀನೇ. ಮಿಂಚಿ ಮುಳುಗುತಿಹ ನಶ್ವರದೆದೆಯಲಿ, ಮಿಂಚಿ ಮುಳುಗುತಿಹ ನಶ್ವರದೆದೆಯಲಿ, ಶಾಶ್ವತನೆಂದರೆ ನೀನೇ, ಶಾಶ್ವತನೆಂದರೆ ನೀನೇ. ಓ ಅಗಣಿತ ತಾರಾಗಣಗಳ ನಡುವೆ ನಿನ್ನನೆ ನಚ್ಚಿಹೆ ನಾನು. ನನ್ನಿ ಜೀವನ ಸಮುದ್ರಯಾನಕ್ಕೆ, ನನ್ನಿ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ, ಚಿರಧ್ರುವ ತಾರೆಯು ನೀನೇ. ಓ ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ನಚ್ಚಿಹೆ ನಾನು, ನಿನ್ನನೆ ನಚ್ಚಿಹೆ ನಾನು, ನಿನ್ನನೆ ನಚ್ಚಿಹೆ ನಾನು. ನಮಸ್ಕಾರ.